ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel at Jyothi's Nalapaka. ನಾನಿವತ್ತು ಮನೆಯಲ್ಲೇ ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್, ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮ್ಯಾಗಿಲಿ ಸೂಪ್ ರೆಸಿಪಿ ಮಾಡ್ತಿದ್ದೀನಿ. ಮ್ಯಾಗಿ ಸೂಪ್ ರೆಸಿಪಿ. ಈ ರೆಸಿಪಿಲಿ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಮತ್ತು ಎಷ್ಟು ಟೇಸ್ಟಿಯಾಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಮಗ ಅಂತೂ ಆಗ್ಲಿಂದ ಅಮ್ಮ ಅಮ್ಮ ಅಂತ ಕರೀತಾನೆ ಇದ್ದಾನೆ, ವಿಡಿಯೋ ಮಾಡೋದಕ್ಕೆ ಬಿಡ್ತಿಲ್ಲ. ಹಾಂ, ಆದರೂ ಟ್ರೈ ಮಾಡ್ತಿದ್ದೀನಿ, ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ ಆದಷ್ಟು. ಸೊ ಬನ್ನಿ, ಯಾಕೆ ವೆಯ್ಟ್ ಮಾಡ್ತೀರಾ? ಮ್ಯಾಗಿ ಸೂಪ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲಿಗೆ ನಾನು ಒಂದು ಪ್ಯಾನ್ನ ಕಾಯೋದಕ್ಕಿಟ್ಟಿದ್ದೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೀವು ಇದನ್ನು ನೈಟ್ ಟೈಮ್ ಅಥವಾ ಗೆಸ್ಟ್ ಬಂದಾಗ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸಿಡಿಬೇಕು. ಚೆನ್ನಾಗಿ ಸಿಡಿದಾದ್ಮೇಲೆ ನಾನಿಲ್ಲಿ ಕರಿಬೇವಿನ ಸೊಪ್ಪು ಹಾಗೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ 2 ತೊಗೊಂಡು ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿಲ್ಲ, ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಆನಿಯನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈಗ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಬೋದು. ಜೋಳ ಕೂಡ ಹಾಕ್ಕೊಬೋದು, ಬಟಾಣಿ ಹಾಕ್ಕೊಬೋದು, ಹೂಕೋಸು ಹಾಕ್ಕೊಬೋದು. ಈಗ ನಾನು ಇದಕ್ಕೆ ಬೀನ್ಸ್ ಹಾಕ್ಕೊತಾ ಇದ್ದೀನಿ, ಹಾಗೆ ಕ್ಯಾರೆಟ್ ಕೂಡ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಸಣ್ಣ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೊಬೋದು. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ನಾನು ಮಾಡಿದೆ. ನೀವು ಈವ್ನಿಂಗು ಟೀ ಟೈಮ್ ಜೊತೆ ಅಥವಾ ತುಂಬ ಮಳೆ ಬರ್ತಿರುತ್ತಲ್ಲ, ಆ ಟೈಮಲ್ಲಿ ಈ ರೆಸಿಪಿನ ಮರೀದೆ ಟ್ರೈ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಉಪ್ಪು ಯಾಕಂದರೆ ಈ ಟೈಮಲ್ಲಿ ಆ್ಯಡ್ ಮಾಡೋದು ಬೇಗ ಬೇಯುತ್ತೆ ಅಂತ ಅಷ್ಟೇ. ನೀವು ಹಾಫ್ ಬಾಯ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫುಲ್ ಬಾಯ್ಲ್ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಗೊತ್ತಾಗಲ್ಲ. ಹಾಫ್ ಬಾಯ್ಲ್ ಆದರೆ ತುಂಬ ಚೆನ್ನಾಗಿರುತ್ತೆ. ಸೂಪ್ ಕುಡಿಬೇಕಾದ್ರೆ ಅಥವಾ ವೆಜಿಟೇಬಲ್ಸ್ ತಿನ್ನಬೇಕಾದ್ರೆ ಆ ಕ್ರಿಸ್ಪ್ ಅನ್ನೋದು ಇರಬೇಕು. ಸೊ ಇದಕ್ಕೆ ಚಿಲ್ಲಿ ಪೌಡರು, ಗರಂ ಮಸಾಲ ಮತ್ತು ಟರ್ಮರಿಕ್ ಇದು ಮೂರನ್ನು ಹಾಕ್ತಾಯಿದ್ದೀನಿ. ಹಾಗೆ ಮ್ಯಾಗಿ ಮಸಾಲ ಇರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಧನಿಯಾ ಪುಡಿ ಕೂಡ ಆ್ಯಡ್ ಮಾಡ್ಬೋದು, ನಾನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ನೀರು ಒಂದು 3ರಿಂದ 4 ಗ್ಲಾಸಷ್ಟು ಹಾಕ್ಕೊಳ್ಳಿ. ನಿಮಗೆ ಸೂಪ್ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕು ಅಂದರೆ ನೀರನ್ನು ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಆ್ಯಡ್ ಮಾಡ್ಕೊಳ್ಳಿ, ಅದು ನಿಮ್ಮಿಷ್ಟ ಅಷ್ಟೇ. ಈಗ ನಾನು ಒಂದು 2 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕುದಿದ್ರೆ ಸಾಕು. ಈಗ ನಾನು ಮ್ಯಾಗಿ ಕ್ಯೂಬ್ಸ್ ಏನಿತ್ತಲ್ಲ ಎರಡನ್ನ, ಅದೆರಡನ್ನೂ ಸೇರಿಸ್ಕೊತಾ ಇದ್ದೀನಿ. ನೀವು ಕಟ್ ಮಾಡಬೇಕಾದ್ರೂ ಹಾಕೊಬೋದು ಮ್ಯಾಗಿ ಕ್ಯೂಬ್ಸು. ಈ ಥರ ಹಾಕ್ಕೊಂಡ್ರೆ ಉದ್ದುದ್ದಾಗಿ ಹಾಗೆ ಉದ್ದುದ್ದ ಚೆನ್ನಾಗಿ ಬರುತ್ತೆ. ಕಟ್ ಮಾಡಿ ಹಾಕ್ಕೊಂಡ್ರೆ ಕಟ್ ಆಗಿಬಿಡುತ್ತೆ ಮ್ಯಾಗಿ. ಸೊ ಹಾಗಾಗಿ ಈ ಥರ ಹಾಕ್ಕೊಂಡಿದ್ದೀನಿ, ಅದೇ ಬಿಟ್ಕೊಳ್ಳುತ್ತೆ ಯೂಶ್ವಲಿ. ಸೊ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಕುದಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಟ್ರೈ ಮಾಡಿ, ಪಕ್ಕ ನಿಮಗೂ ಇಷ್ಟ ಆಗೇ ಆಗುತ್ತೆ ಇದಂತೂ. ಸೊ ಈಗ ಇದು ಚೆನ್ನಾಗಿ ಕುದೀತಿದೆ ನೋಡಿ. ಈಗ ಲಿಡ್ ಓಪನ್ ಮಾಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಆಗಾಗ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಈಗ ನೀವು ಇದಕ್ಕೆ ನಾನು ಹೇಳಿದ್ನಲ್ಲ, ಚೀಸ್ ಕೂಡ ಆ್ಯಡ್ ಮಾಡ್ಬೋದು, ಪನ್ನೀರ್ ಕೂಡ ಆ್ಯಡ್ ಮಾಡ್ಬೋದು. ನಾನೀಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ಲೆಮನ್, ನಿಂಬೆ ಹಣ್ಣನ್ನು ಅರ್ಧ ಹೋಲಷ್ಟು ಹಾಕ್ಕೊತಾ ಇದ್ದೀನಿ. ನೀವು ನಿಂಬೆಹಣ್ಣು ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ನಿಂಬೆ ಹಣ್ಣು ಹಾಕೋದ್ರಿಂದ ಸೂಪ್ಗೆ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಲಿಂಬೆ ಹಣ್ಣು ಸ್ಕಿಪ್ ಆದರೆ ಟೇಸ್ಟ್ ಅದೇ ಬೇರೆ ಥರ ಬರುತ್ತೆ, ಇದೇ ಬೇರೆ ಥರ ಬರುತ್ತೆ ಅಷ್ಟೇ. ಈಗ ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಕುದೀತಾ ಇದೆ. ಈಗ ನಾನು ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಸೂಪ್ ಕನ್ಸಿಸ್ಟೆನ್ಸಿ ಬೇಕು ಅಲ್ವಾ, ಅದಕ್ಕೋಸ್ಕರ. ನನ್ನ ಹಸ್ಬೆಂಡ್ ಮ್ಯಾಗಿ ಮಾಡ್ಲಿಕ್ಕೆ ಕೇಳಿದರು, ನಾನು ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಈ ಥರ ಮಾಡ್ತಿದ್ದೀನಿ ಅಷ್ಟೇ. ಸೂಪ್ ಥರ ಮಾಡ್ತಾಯಿದ್ದೀನಿ. ಸೂಪ್ ನಾನು ಕುಡಿತೀನಿ, ಮ್ಯಾಗಿ ನನ್ನ ಹಸ್ಬೆಂಡಿಗೆ ಕೊಡ್ತೀನಿ ಅಷ್ಟೇ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಬೇಕು ಅಂದರೆ ನೀರನ್ನು ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಈ ರೆಸಿಪಿ ತುಂಬ ಚೆನ್ನಾಗಿ ಬಂತು, ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು. ಸೊ ಇದಾಗಿರುತ್ತೆ ಇವತ್ತಿನ ನನ್ನ ರೆಸಿಪಿ. ಏನಂತ ಹೇಳಿದ್ದೆ ಹೇಳಿ, ಮ್ಯಾಗಿ ಸೂಪ್ ರೆಸಿಪಿ. ನೀವು ಯಾವ ಮ್ಯಾಗಿಲಿ ಬೇಕಾದರೂ ಮಾಡ್ಬೋದು, ನೂಡಲ್ಸಲ್ಲಿ ಬೇಕಾದರೂ ಮಾಡ್ಬೋದು. ಈಗ ಇದು ರೆಡಿ ಆಗಿದೆ.
So yes, Maggi soup recipe ಈಗ ರೆಡಿ ಆಗಿದೆ. ನಾನು ಸ್ವಲ್ಪನ ಸ್ವಲ್ಪ ಸರ್ವ್ ಮಾಡ್ಕೊಂಡಿರೋದು, ಅಷ್ಟು ತಿನ್ನೋದಕ್ಕಾಗಲ್ಲ ನನಗೆ. ಸೊ ನಾನು ಇದಕ್ಕೇ ಸ್ವಲ್ಪ ಚಾಟ್ ಮಸಾಲ ಸ್ಪ್ರಿಂಕಲ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅನ್ನೋದು ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಅದೇ ಸಾಕು.
ನನಗೆ ಆ್ಯಕ್ಚುಲಿ ಇಷ್ಟ ಫುಡ್ ಐಟಮ್ಸು ತುಂಬಾ ಟೇಸ್ಟ್ ಮಾಡೋದಕ್ಕೆ ಇಷ್ಟ. ಸೊ ಹಂಗಾಗಿ ಚಾಟ್ ಮಸಾಲ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ಪ್ರಿಂಕಲ್ ಮಾಡ್ಕೊಬೋದು. ನಾನಿಲ್ಲಿ ಫೋರ್ಕ್ ಆ್ಯಂಡ್ ಸ್ಪೂನ್ ತೊಗೊಂಡಿದ್ದೀನಿ, ಯಾಕಂದರೆ ಸೂಪ್ ಆ್ಯಂಡ್ ಮ್ಯಾಗಿ ಅಲ್ವಾ, ಸ್ಪೂನಲ್ಲೇ ತಿನ್ನೋಕ್ಕಾಗಲ್ಲ. ಆ್ಯಂಡ್ ಮ್ಯಾಗಿಲಿ ಸ್ಪೂನ್ ಆ್ಯಂಡ್ ಫೋರ್ಕ್ ಅಲ್ವಾ, ಮ್ಯಾಗಿನ ಫೋರ್ಕಲ್ಲಿ ತಿನ್ನೋದು, ಸೂಪ್ನ ಸ್ಪೂನಲ್ಲಿ ಕುಡಿಯೋದು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಸೂಪ್ ಟ್ರೈ ಮಾಡ್ತೀನಿ, ಯಾಕಂದರೆ ನಾವು ಮ್ಯಾಗಿ ನಾರ್ಮಲಾಗಿ ತಿಂದಿರ್ತೀವಿ ಅಲ್ವಾ. ಸೊ ಈಗ ನಾನು ಸೂಪ್ ಟ್ರೈ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಟ್ರಸ್ಟ್ ಮೀ, ತುಂಬ ಸಖತ್ತಾಗಿ ಬಂದಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಸೂಪೇ ಮಾಡಿಬಿಡ್ಬೇಕಿತ್ತು, ಮ್ಯಾಗಿ ಮಾಡಬಾರ್ದಾಯಿತು. ತುಂಬ ಚೆನ್ನಾಗಿ ಬಂದಿದೆ. ಈ ನೆಗಡಿ ಕೆಮ್ಮು ಯಾರಿಗಾದ್ರೂ ಇದ್ದರೆ ಪರ್ಫೆಕ್ಟಾಗಿರುತ್ತೆ ತಿನ್ನೋದಕ್ಕೆ, ಸಾರಿ ತಿನ್ಲಿದಕ್ಕೆ ಅಂತ ಹೇಳ್ಬಿಟ್ಟೆ. ಈಗ ಮ್ಯಾಗಿ ಟ್ರೈ ಮಾಡೋಣ. Yes, yummy. ನನ್ನ ಮಗ ಆ್ಯಕ್ಚುಲಿ ನೋಡಿಲ್ಲ, ನೋಡಿಲ್ಲ ಅಂದರೆ ಪಕ್ಕ ಬಂದ್ಬಿಡ್ತಾನೆ ನೋಡಿದ್ರೆ, ಯಾಕಂದರೆ ಅವ್ನಿಗೆ ಮ್ಯಾಗಿ ಇಷ್ಟ. ಓ, ವಾವ್, ಯಮ್ಮಿ. ನನ್ನ ಮಗ ಇನ್ನೂ ಬಂದಿಲ್ಲ ಅನ್ನಲ್ಲ. ಸೊ ನಾನು ಹೇಳ್ದೆ ಅಲ್ವಾ, ಮ್ಯಾಗಿ ಮಾಡಿದ್ರೆ ನನ್ನ ಮಗ ಫಸ್ಟ್ ಇರ್ತಾನೆ ಅಂತ. ಸೊ ನೋಡಿ ಬಂದಿದ್ದಾನೆ, ಅವನಿಗೂ ಇಷ್ಟ ಮ್ಯಾಗಿ ಅಂದರೆ. ಕೈಯಲ್ಲೇ ತಿನ್ನಿಸ್ತೀನಿ ಅವ್ನು ನೋಡಿ ನಾನು. ಯಮ್ಮಿ. ಚೆನ್ನಾಗಿದೆಯಾ? ಹೆಂಗ್ ಟ್ರೈ ಮಾಡ್ತಿದ್ದಾನೆ ಖಾಲಿ ಚಿಂಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Bye, see you in next video. Chintu bye ಮಾಡಲ್ಲಿ, ಬಾಯ್ ಮಾಡು. ನೋಡಿ ಕ್ಯಾಮ್ರಾ ಅಂದ್ರೆ ಎಷ್ಟು ಚೆನ್ನಾಗಿ ಬಾಯ್ ಮಾಡ್ತಾನೆ.